ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿರಿ. ಇವತ್ತು ನಾವು ಆಲೂಗಡ್ಡೆ ಪ ಬ ಪಲ್ಯ ಮಾಡತ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ ಬರ್ರಿ. ಒಂದು ಬಾಣಲೆ ತೊಗೊಂಡು ಎಣ್ಣೆ ಇಟ್ಟಿದ್ದೀನಿ ನೋಡಿರಿ. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ ನೋಡಿರಿ. ಚೆನ್ನಾಗಿ ಫ್ರೈ ಮಾಡಿದ್ವಿ. ಹೋಟೆಲ್ ಸ್ಟೈಲ್ ಬರ್ತದೆ ಫ್ರೆಂಡ್ಸ್, ಭಾರಿ ಮಸ್ತಾಗಿ ಬರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಕೆಂಪಾದ ತಕ್ಷಣ ಒಂದು ಟೊಮೆಟೊ ಹಚ್ಕೊಂಡಿದ್ದೀನಿ. ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕೋಬೇಕು. ಆ ನಂತರ ಆಲೂಗಡ್ಡೆ ಕುದಿಸ್ಕೊಂಡು ಬೇಯಿಸಿಟ್ಕೊಂಡು ನೋಡಿರಿ. ಇದು ಆಲೂಗಡ್ಡೆ ಇದ್ರೊಳಗೆ ಹಾಕೋಣಂತ. ಈ ಥರ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಇದಕ್ಕೆ ಒಂದು ಸ್ಟೀ ಒಂದು ಟೀ ಸ್ಪೂನ್ ಅರಿಶಿಣ ಹಾಕರಿ. ಇದು ಗರಂ ಮಸಾಲ ಹಾಕ್ಲತ್ತಿದ್ದೀನಿ ನೋಡಿರಿ. ಸಾಂಬಾರು ಮಸ್ ಸಾಂಬಾರು ಪೌಡರ್ ಅದ ಇದು. ಗರಂ ಮಸಾಲ, ಸಾಂಬಾರು ಪೌಡರ್. ಇದು ಗರಂ ಮಸಾಲ ಅದ ನೋಡಿರಿ. ಒಂದು ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪೌಡರ್ ಹಾಕರಿ. ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಹಾಕ್ಲತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಚಪಾತಿ ಸಂಗಡ ಭಾಳ ಸೂಪರಾಗಿ ಬರ್ತದೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಕಾಣತ್ತದ ಕಲರ್. ನೋಡಿರಿ, ಬಿಸಿ ಬಿಸಿಯಾಗಿರುವಂತಹ ಆಲೂ ಪಲ್ಯ. ಚಪಾತಿ, ಪೂರಿ ಎಲ್ಲದ್ರ ಜೊತೆ ಕಾಂಬಿನೇಷನ್ ಸೂಪರಾಗಿ ಬರ್ತದೆ ಫ್ರೆಂಡ್ಸ್ ಇದು. ನೋಡ್ತೀರಲ್ವ ಎಷ್ಟು ಮಸ್ತಾಗಿ ಬಂದಿದೆ ಅಂತ. ನಮ್ಮ ವಿಡಿಯೋ ಯಾರ್ಯಾರು ನೋಡಿದ್ರಿ friends, thank you so much.